ನನ್ನ ಪ್ರಕಾರ ಹನುಮಂತು.
ಹನುಮಂತು ಯಾಕೆ ಹನುಮಂತು ಯಾಕೆ ಗೆಲ್ಬೇಕು?
ಹಾ, ಅವನು ಸಕ್ಕತ್ತಾಗಿ ಆಡ್ತಿದ್ದಾನೆ, ಚೆನ್ನಾಗಿ. ಇದು ಟಿಕೆಟ್ ಫೈನಲ್ ತಗೊಂಡಿದ್ದಾನೆ, ಮತ್ತೆ ಇದು ಎಲ್ಲ ಮಾಡಿದ್ದಾನೆ.
ಹ್ಮ್ ಹ್ಮ್
ಅವ್ನ ಹುಡುಗಿರ್ಗೆ ಎಷ್ಟು ರೆಸ್ಪೆಕ್ಟ್ ಕೊಡ್ತಾನೆ ಅಂತ.
ಹ್ಮ್ ಬಾಸ್ ನೋಡ್ತೀರೇನಪ್ಪ ತಾವು?
ಹೌದು, ನಮ್ ಪ್ರಕಾರ ಮಂಜಣ್ಣ.
ಯಾರ್ ಗೆಲ್ಬೇಕು ನಿಮ್ ಪ್ರಕಾರ? ಮಂಜಣ್ಣ. ಯಾಕೆ ಮಂಜಣ್ಣ ಗೆಲ್ಬೇಕು? ಮಂಜಣ್ಣ ಕೆಟ್ಟದಾಗ ಆಡ್ತಾರೆ, ಹೆಣ್ಮಕ್ಳಿಗೆ ಬೈತಾರೆ, ಅದು ಇದು ಅಂತೆಲ್ಲ ಹೇಳ್ತಾರಲ್ಲ.
ಯಾಕಂತ ಈಗ ಅವ್ರು ಹೇಳಿದ್ರು, ಏನೇ ಬಂದ್ರು ಒಂದು ತಾಯಿ ಹೆಣ್ಣು ಎಲ್ಲರೂ ಹೆಣ್ಣೆ ತಾನೆ, ಗೌತಮಿನ್ ಬಿಟ್ಕೊಡ್ತಿಲ್ಲ ಅವ್ರು.
ಅಲ್ಲ ಹಾ
ಯಾಕಂದ್ರೆ ಅವ್ರಷ್ಟು ಸಹಾಯ ಮಾಡಿದ್ದಾರೆ, ಕೇರ್ ಮಾಡಿದ್ದಾರೆ, ಓಕೆ. ಹಾ, ಅವ್ರು ಅವರು ಹೌದು, ಅವ್ರ ಅವ್ರ ಅಮ್ಮ ಬಂದಾಗ ಎಷ್ಟು ಅಳ್ ಹತ್ರು ಗೊತ್ತಾಯ್ತು ತಾನೆ.
ಹ್ಮ್ ಹ್ಮ್ ಹ್ಮ್
ಹಂಗೇನೆ ಮಂಜಣ್ಣ ಅಷ್ಟೇ ಗೆಲ್ತಾರೆ, ಗೆಲ್ತಾರೆ.
ಹ್ಮ್ ಅಲ್ಲ, ಈಗ ಗೌತಮಿಗೆ ಅತಿ ಹೆಚ್ಚು ಸಪೋರ್ಟ್ ಮಾಡ್ತಾ ಇದ್ದಾರೆ.
ಗೌತಮಿ ಸಪೋರ್ಟ್ ಮಾಡ್ತಿದ್ದಾರೆ.
ರಾತ್ರಿ ರಜ ಸಾರಿ ಮೊನ್ನೆ ರಾತ್ರಿ ರಜತ್ತು ಮತ್ತೆ ಮಂಜಣ್ಣಂಗೆ ವಾಗ್ವಾದ ಆಗತ್ತೆ.
ಹ್ಮ್, ಹೌದು ಹೌದು
ಸೊ ರಜತ್ ಕೇಳೋ ಅಂತ ಕ್ವಶನ್ಸ್ ಅಲ್ಲಿ ಒಂದು ತೂಕ ಇತ್ತು.
ಹೌದು.
ನೀವು ಗೌತಮಿನ ಅಕ್ಕ, ತಂಗಿ, ತಾಯಿಗೆಲ್ಲ ಹೋಲಿಸಿದಾಗ ಗೌತಮಿ ಒಬ್ರೇನ ಹೆಣ್ಣು, ಇನ್ನು ಮೋಕ್ಷಿತ ಇದ್ದಾರೆ, ಭವ್ಯ ಗೌಡ ಇದ್ದಾರೆ, ಆ ಅವ್ರು ಯಾರು?
ಅವ್ರು ಬಂದು ಸಹಾಯ ಮಾಡಿದ್ರೆ ಅವ್ರು ಬಂದು ಸಹಾಯ ಮಾಡಿದ್ರೆ ಅವ್ರು ಹಂಗೆ ಇರ್ತಿದ್ರು ತಾನೆ.
ಹ್ಮ್ ಅಂದ್ರೆ ಮಂಜಣ್ಣಂಗೆ ಯಾರು ಸಹಾಯ ಮಾಡ್ತಾರ ಅವ್ರು ಮಾತ್ರ ಹೆಣ್ಣು, ಅವ್ರು ಮಾತ್ರ ಹೆಣ್ಣು, ಇನ್ನಿದ್ದವ್ರು
ಹೌದು ಹೌದು, ಅವ್ರ ಲೆಕ್ಕಕ್ಕೆ ತಗೊಳಲ್ಲ ಅವ್ರು.
ಅಂದ್ರೆ ಅವ್ರ ಹೆಣ್ಣಲ್ಲ ಅಲ್ಲ, ಅವ್ರ ಹೆಣ್ಣಲ್ಲ ಅಂತ ಅವ್ರ ಪರ್ಸನಾಲಿಟಿ.
ಅವ್ರ ಅವ್ರ ಪರ್ಸನಾಲಿಟಿ ಹಂಗೇನೆ. ಹೆಣ್ಣಂತ ಅಲ್ಲ, ಈಗ ಸಹಾಯ ಮಾಡಿದ್ಕೆ ತಾನೆ ಗೌತಮಿನಷ್ಟು ಅವ್ರು ಮಾತಾಡ್ದಾಗ ತಲೆ ಬಗ್ಸಿ ಎಲ್ಲ ಮಾತಾಡೋದು.
ಹ್ಮ್ ಹ್ಮ್ ಹ್ಮ್
ಅವ್ರು ಬಂದ್ ಮಾಡ್ಬೇಕಿತ್ತು, ಯಾಕೆ ಮಾಡ್ಲಿಲ್ಲ?
ಅಂದ್ರೆ ಮಂಜಣ್ಣಗೆ ಯಾರು ಸಹಾಯ ಮಾಡ್ತಾರ ಅವ್ರು ಮಾತ್ರ ಹೆಣ್ಣು, ಅವ್ರು ಸಹಾಯ ಮಾಡಿದವ್ರಿಗೆ ಮಾತ್ರ ಬೆಲೆ ಕೊಡ್ತಾರೆ.
ಹಂಗಂತ ಅವ್ರು ಬೇರೆಯವ್ರು ತಿಳ್ಕೊಂತಾರೆ.
ಹಾ
ಈಗ ಭವ್ಯ ತ್ರಿವಿಕ್ರಮ್ ಹಿಂಗೆ ಜಗಳ ಆಡ್ತಾರೆ, ಜೊತೆಲೇ ಇರ್ತಾರೆ, ಜಗಳ ಆಡ್ತಾರೆ ಜೊತೆ.
ಅಲ್ಲ, ಈಗ ಭವ್ಯ ತ್ರಿವಿಕ್ರಮ್ ಜಗಳ ಆಡ್ತಾರೆ, ಜೊತೆಗಿಡ್ತಾರೆ, ಆದ್ರೆ ಹೆಣ್ಣನ್ನ ಹೆಣ್ಣು ತರನೇ ನೋಡ್ತಾರೆ, ಗಂಡನ್ನ ಗಂಡ ತರನೇ ನೋಡ್ತಾರೆ. ಗಂಡಿಗೆ ಎಷ್ಟು ರೆಸ್ಪೆಕ್ಟ್ ಕೊಡ್ಬೇಕಾ ಗಂಡಿಗೆ ಕೊಡ್ತಾರೆ, ಎಲ್ಲಾ ಹೆಣ್ಗಳಿಗೆ ಎಷ್ಟು ರೆಸ್ಪೆಕ್ಟ್ ಕೊಡ್ಬೇಕಾ ಹೆಣ್ಗಳು ಕೊಡ್ತಾರೆ. ಆದ್ರೆ ಮಂಜಣ್ಣ ಭವ್ಯ ಗೌಡ ಅವ್ರನ್ನ ಗುದ್ದುವಂತ ಪ್ರಯತ್ನ ಮಾಡ್ತಾರೆ, ಮೋಕ್ಷಿತನ ವಿಚಾರದಲ್ಲಿ ಗಲಾಟೆ ಆಗತ್ತೆ, ಅವಾಗ ತಳ್ಳಿ ಕುತ್ತಿಗೆ ಪದ್ಕೆ ಎಲ್ಲ ಇಟ್ಕೊಳ್ಳುವಂತ ಕೆಲವು ಘಟನೆಗಳು ನಡೀತಾವ್, ನೋಡಿದಿರಿ ಅನ್ಸುತ್ತೆ.
ಹೌದು,
ಸೊ ಅವ್ರುಗಳೆಲ್ಲ ಹಂಗಾದ್ರೆ ಹೆಣ್ಗಳಲ್ವಾ ಅಂತ ಜನಗಳ ಪ್ರಶ್ನೆ.
ಹೆಣ್ಗಳ ಹೌದು. ಅವ್ರು ಗೇಟ್ ಆಯ್ತು ಅಂತ ಗೌತಮಿ ಹೇಳಿದ್ರು. ಅದಾದ್ಮೇಲೆ ಅವ್ರು ಬಾಲ್ ಕಿತ್ಕೋತಿದ್ರು ತಾನೆ. ಬಾಲ್ ಕಿತ್ಕೋಬೇಕಾದ್ರೆ ಏನ್ ಮಾಡ್ಬೇಕಿತ್ತು, ಅವ್ರು ಡಿಫೆ ಡಿಫೆಂಡ್ ಮಾಡ್ಬೋದಿತ್ತು.
ಹಾ
ಡಿಫೆಂಡ್ ಇಂದಾನೆ ಆಗಿರ್ಬೋದು, ಕೋ ಇನ್ಸಿಡೆನ್ಸ್ ಆಗಿರ್ಬೋದು. ಯಾಕೆ ಅದೇ ಅಂತ ಹೇಳ್ತಾರೆ ಎಲ್ಲ ಜನ.
ಹಾ ಹಾ
ಕೋ ಇನ್ಸಿಡೆನ್ಸ್ ಆಗಿರ್ಬೋದು, ಅವ್ರು ಹಿಂಗ್ ಕಿತ್ಕೋತಿದ್ರು, ಟಚ್ ಆಯ್ತು, ಕೋ ಇನ್ಸಿಡೆನ್ಸ್ ಆಗಿರ್ಬೋದು.
ಅಲ್ಲ, ಕೋ ಇನ್ಸಿಡೆನ್ಸ್ ಆಗ ಆ ತರ ಅಷ್ಟು ರೂಢಾಗಿ ನಡ್ಕೊಂತಾರ.
ಅವ್ರು ಫಸ್ಟ್ ಇಂದ ಫಸ್ಟ್ ಫೋರ್ ವೀಕ್ಸ್ ಅವ್ರು ಏನ್ ಆಡಿದ್ರು ಅದ್ರಲ್ಲಿ ಚೆನ್ನಾಗಿತ್ತು. ಮತ್ತೆ ಮಹಾರಾಜ ಟಾಸ್ಕ್ ಅಲ್ಲಿ ಅವರು ಹ್ಯಾಟ್ಸ್ ಆಫ್ ಹೇಳ್ಬೇಕು.
ಹ್ಮ್ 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 ಎಕ್ಸ್ಟ್ರೀಮ್ ಲೆವೆಲ್ ಹೋಗಿ.
ಹೌದು, ಎಕ್ಸ್ಟ್ರೀಮ್.
ಹಾ
ಅವ್ರ ತರ ಮಾಡಕ್ ಸಾಧ್ಯನೇ ಇಲ್ಲ. ಅವ್ರು ಗೆಲ್ತಾರೆ ಗೊತ್ತು.
ಹ್ಮ್
ಆದ್ರೆ ಇವಾಗ ನೀವ್ ಹೇಳ್ದೆ ಹೆಣ್ಮಕ್ಳ ವಿಷಯ, ಅದು ನಂದು ಒಪ್ಕೊಳ್ಳಲ್ಲ.
ಹ್ಮ್
ಭವ್ಯ ಹೆಂಗ್ ಮಾತಾಡ್ತಾರೆ, ತ್ರಿವಿಕ್ರಮ್ ಹತ್ರ ಹೇಳ್ತಾರಲ್ಲ, ನೋಡೋ ಹಿಂಗೆ ಮಂಜಣ್ಣ ಹಿಂಗ್ ಮಾಡ್ತಿದ್ದಾರೆ, ಹಿಂಗ್ ಮಾಡ್ತಿದ್ದಾರೆ, ಅವರೆಲ್ಲ ಟಾರ್ಗೆಟ್ ಇಕ್ಕೋತಾರೆ, ಅದು ತಪ್ಪು.
ಹ್ಮ್ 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 ಹ್ಮ್
ಅವ್ರು ನೀಟಾಗಿ ಮಾತಾಡಿದ್ರೆ ಮಂಜಣ್ಣ ಯಾಕೆ ಹಂಗ್ ಮಾಡ್ತಿದ್ರು?
ಹ್ಮ್
ಭವ್ಯನೇ ಎಷ್ಟು ಮೋಸ ಮಾಡಿದ್ದಾರೆ. ಹನುಮಂತಂಗ್ ಹೊಡ್ದಿ, ಏನ ಇಲ್ಲ ನಾನು ಹೊಡ್ದಿಲ್ಲ, ನಾನ್ ಹಂಗ್ ಮಾಡಿ.
ಹ್ಮ್
ಆ ಬಾಲ್ ಟಾಸ್ಕ್ ಅಲ್ಲೂ ಅಷ್ಟೇ, ಗೊತ್ತಿದ್ರೆ ಎಂತಕ್ ಸುಮ್ನಿರ್ಬೇಕಿತ್ತು, ಹೇಳ್ಬೋದಿತ್ತಲ್ಲ ಸರ್ ಮುಂದೆ, ಅಥವಾ ಅಲ್ಲೇ ಹೇಳಿ ಬಿಗ್ ಬಾಸ್ ಹತ್ರ ಹೇಳಿ ಪ್ರಯತ್ನ ಪಡಿಸ್ಬೋದಿತ್ತು.
ಹ್ಮ್ ಹ್ಮ್
ಹಂಗಾಗಿ ಭವ್ಯ ಅನ್ಫಿಟ್.
ಹ್ಮ್ ಅನ್ಫಿಟ್. ಓಕೆ, ಈಗ ನೆಕ್ಸ್ಟ್ ನಿಮ್ ಪ್ರಕಾರ ಈಗ ಮಿಡ್ ಎಲಿಮಿನೇಷನ್ ಇರೋದ್ರಿಂದ ಯಾರ್ಯಾರು ಹೊರಗಡೆ ಹೋಗ್ಬೇಕು?
ಭವ್ಯ.
ಭವ್ಯ.
ಭವ್ಯ ಬಿಟ್ರೆ ಆ ಮೋಕ್ಷಿತ. ಮೋಕ್ಷಿತ ಆಗಲ್ಲ.
ಮೋಕ್ಷಿತ ಮೋಕ್ಷಿತ ಫಿನಾಲೆ ಟಿಕೆಟ್ ಸಿಕ್ಬಿಡ್ತಲ್ಲ.
ಆ, ಭ- ಭವ್ಯ ಮತ್ತೆ ನನ್ ಪ್ರಕಾರ ಗೌತಮಿ.
ಗೌತಮಿ ಗೌತಮಿ ಭವ್ಯ ಹೋಗ್.
ಹಾ, ಹೋಗ್ಬೋದು.
ಓಕೆ, ಟಾಪ್ ಫೈವ್ ಕಂಟೆಸ್ಟೆಂಟ್ ಗಳಲ್ಲಿ ಇವ್ರು ಪಕ್ಕ ಇದ್ದೇ ಇರ್ತಾರೆ ಅನ್ನುವಂಥವ್ರು.
ಮಂಜಣ್ಣ, Hanumanta, ರಜತ್, ತ್ರಿವಿಕ್ರಮ್ ಮತ್ತೆ dhanaraj.
ಹಾ. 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 dhanaraj, ಈ ಐದ್ ಜನ ಇರ್ತಾರೆ.
ಹ್ಮ್
ಓಕೆ, ನಿಮ್ ಪ್ರಕಾರ ಹನುಮಂತು ಗೆಲ್ಬೇಕು ಅಥವಾ ಯಾರು?
ಮಂಜಣ್ಣ.
ಮಂಜಣ್ಣ ಗೆಲ್ಬೇಕು.
ಹ್ಮ್
ಓಕೆ, ನಿಮ್ ಪ್ರಕಾರನಪ್ಪ?
ನನ್ನ ಪ್ರಕಾರ ಹನುಮಂತು.
ಹನುಮಂತು.
ಹಾ.
ಯಾಕೆ ಹನುಮಂತು ಯಾಕೆ ಗೆಲ್ಬೇಕು?
ಅವನು ಸಕ್ಕತ್ತಾಗಿ ಆಡ್ತಿದ್ದಾನೆ, ಚೆನ್ನಾಗಿ. ಇದು ಟಿಕೆಟ್ ಫೈನಲ್ ತಗೊಂಡಿದ್ದಾನೆ.
ಹ್ಮ್ ಹ್ಮ್
ಮತ್ತೆ ಇದು ಎಲ್ಲ ಮಾಡಿದ್ದಾನೆ. ಅವ್ನ ಹುಡುಗಿರ್ಗೆ ಎಷ್ಟು ರೆಸ್ಪೆಕ್ಟ್ ಕೊಡ್ತಾನೆ ಅಂತ ರೆಸ್ಪೆಕ್ಟ್ ಯಾರು ಕೊಡಲ್ಲ ಬಿಗ್ ಬಾಸ್ ಮನೆಯಲ್ಲಿ.
ಹ್ಮ್ ಹ್ಮ್ ಈಗ ನಿಮ್ ಫ್ರೆಂಡ್ ಹೇಳ್ದ ಮಂಜಣ್ಣ ಗೆಲ್ಬೇಕು ಅಂತ.
ಹಾ. ಹಾ.
ಹ್ಮ್
ಮಂಜಣ್ಣ ಗೆಲ್ಬಾರ್ದು ನನ್ ಪ್ರಕಾರ.
ಹ್ಮ್
ಅವ್ನ್ ಇದು ಟಾಪ್ ಫೈವ್ ಯಾರು ಬರ್ಬೇಕು, ಆದ್ರೆ ನನ್ ಪ್ರಕಾರ ಗೆಲ್ಬಾರ್ದು, Hanumanta ಗೆಲ್ಬೇಕು.
Hanumanta ಗೆಲ್ಬೇಕು. ಓಕೆ, ಈಗ ಮಂಜಣ್ಣನ ಮೊನ್ನೆ ರಜತ್ ಹಂಗೆಲ್ಲ ಮಾತಾಡಿದ್ರಲ್ಲ, ಏನ್ ಅನ್ನಿಸ್ತು?
ಏನಿಲ್ಲ, ಅವನು ಅವನು ಮಂಜಣ್ಣ ಇದು ಇದ್ ಮಾಡಿದ್ನಲ್ಲ, ಅದಕ್ಕೆ ಅವ್ನ್ ಮಾತಾಡ್ದ ಅಷ್ಟೇ.
ಹ್ಮ್ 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 ಅಂದ್ರೆ ಮಂಜಣ್ಣ ಮಾತಾಡಿದ್ದಕ್ಕೆ ರಜತ್ ಬೈದಿದ್ದು.
ಹಾ.
ಈಗ ಹೆಣ್ಗಳಿಗೆ ಹ್ಮ್
ಹಾ, ಅವ್ನ್ ಅವ್ನ್ ಯಾಕೆ ಮಂಜಣ್ಣ ಅವರು ಭವ್ಯ ಗೌಡನ್ನ ಹಿಂಗೆ ಹಿಂಗ್ ಇಕ್ಸಿದ್ದು, ಹಾ, ಅದಕ್ಕೆ ಅವನು ಇದ್ ಮಾಡಿದ್ದು.
ಹಾ ಈಗ ನಿಮ್ ಫ್ರೆಂಡ್ ಹೇಳಿದ್ರಲ್ಲ, ಅದ್ರ ಬಗ್ಗೆ ಏನ್ ಅನ್ಸುತ್ತೆ?
ನನ್ಗೇನಿಲ್ಲ, ಅವ್ನ್ ಬರ್ಬಾರ್ದು ಮಂಜಣ್ಣ.
ಮಂಜಣ್ಣ ಬರಬಾರ್ದು ಅಲ್ಲ.
ನಮ್ಗೆ ಹನುಮಂತನೇ ಬರ್ಬೇಕು.
ಹಾ ಹಾ Hanumanta ಗೆಲ್ಬೇಕು.
ಹಾ, ಹನುಮಂತು ಆಕ್ಚುಲಿ ಫಿನಾಲೆಗೆ ಮೋಕ್ಷಿತನ ಸೆಲೆಕ್ಟ್ ಮಾಡ್ತಾನೆ.
ಹನುಮಂತು ಹ್ಮ್ ಮೋಕ್ಷಿತನ್ ಸೆಲೆಕ್ಟ್ ಮಾಡಿದಾನೆ.
ಹಾ.
ಅಲ್ಲಿ ಮೋಕ್ಷಿತ ಫಿನಾಲೆ ಟಿಕೆಟ್ ತಗೊಂಡಿದ್ದಾಳೆ.
ಹಾ.
ಅವ್ರು ಗೆಲ್ತಾರೆ ಅಂತ ಅನ್ಸಲ್ವಲ್ಲ.
ಯಾರಿಗೆ?
ಮೋಕ್ಷಿತ.
ಮೋಕ್ಷಿತ ಗೆಲ್ತಾಳೆ ಅಂತ.
ಮೋಕ್ಷಿತ ಗೆಲ್ಲಲ್ಲ.
ಅಲ್ಲ, ಮೋಕ್ಷಿತನೇ ಗೆಲ್ಲುತ್ತಾಳೆ ಅಂತ ಅನ್ಬಿಟ್ಟು ಕರ್ಸ್ಕೊಂಡಿದ್ದಾರೆ, ಗೆಲ್ಲಿಸ್ತೀವಿ ಅಂತ ಕರ್ಸ್ಕೊಂಡಿದ್ದಾರೆ ಅಂತ ನ್ಯೂಸ್ ಇದೆಯಲ್ಲ.
ಅದ್ ಹಂಗ ಆಗಲ್ಲ. ಅವರೇ ಗೆಲ್ತಾರೆ ಅಂತ ಹೆಂಗ್ ಹೇಳ್ಬಿಡ್ತಾರೆ?
ಹಾ ಅಲ್ಲ, ಬಿಗ್ ಬಾಸ್ ಟೀಮ್ ಇಂದನೇ ಹೇಳಿದ್ದಾರೆ ಅನ್ನೋದೊಂದು ಗಾಸಿಪ್ ಹರಿದಾಡ್ತಾ ಇದೆ.
ಬಿಗ್ ಬಾಸ್ಗೆ ಗೊತ್ತಿರಲ್ಲ. ಹ್ಮ್ ಅದ್ ಸುಳ್ಳಿರ್ಬೋದು.
ಸುಳ್ಳಿರ್ಬೋದು.
ಕ್ರಿಯೇಟರ್ಸ್ ಹುಟ್ಟಾಕಿರ್ತಾರೆ.
ಹಾ
ಈಗ ಗೊತ್ತಾ, ಟ್ರೋಲ್ಗಳು ಮಾಡ್ತಿದಾರೆ ಹೆಂಗ್ ಹೆಂಗೆ ಅಂತ, ಅವರೇ ಹುಟ್ಟಾಕಿರ್ತಾರೆ. ಅವ್ರು ಅನ್ಕೊಳ್ಳಿ, ಗೆಲ್ಲೋರ್ ಗೆಲ್ತಾರೆ, ನಾವ್ ತಲೆ ಕೆಡ್ಸ್ಕೊಬಾರ್ದು. ನಮ್ ನಮ್ಗೆ ಯಾರ್ ಸಪೋರ್ಟ್ ಮಾಡ್ಬೇಕೋ ಅವ್ರಿಗೆ ಸಪೋರ್ಟ್ ಮಾಡ್ಬೇಕು ಅಷ್ಟೇ.
ಈಗ ಸಪೋಸ್ ಏನಾದ್ರೂ ಅಕಸ್ಮಾತ್ ಆ ಮಂಜಣ್ಣನ್ ಬಿಟ್ಟು ಬೇರೆಯವ್ರಿಗೆ ಗೆದ್ರೆ ನಿಮ್ಗೆ ಏನ್ ಅನ್ಸುತ್ತೆ?
ಹಾ ಅವ್ರ ಇಷ್ಟ ತಪ್ಪಂದ್ರೆ ಮಂಜಣ್ಣಂತೆ.
ಯಾರ್ದು ತಪ್ಪು ಅನ್ಸುತ್ತೆ? ಅಲ್
ಯಾಕಂದ್ರೆ ಇವಾಗ ಹೇಳಿದ್ರೆ ಫೋರ್ ತ್ರೀ ವೀಕ್ಸ್ ಅವ್ರು ಡೌನ್ ಆದ್ರು ಅಂತ, ಅದು ತಪ್ಪು. ಏನ್ಕೆ ಏಂತಕ್ ಡೌನ್ ಆಗ್ಬೇಕಿತ್ತು? ಸುದೀಪ್ ಸರ್ ಒಂದಷ್ಟ್ ಮಾತ್ ಹೇಳ್ತಾರೆ, ಅದನ್ನ ಅರ್ಥ ಮಾಡ್ಕೊಳ್ಳಿಲ್ಲ, ಆದ್ರಿಂದ ಡೌನ್ ಆದ್ರು.
ಹ್ಮ್
ಹಂಗಂತ ಅಲ್ಲ, ಅವ್ರು ಇವಾಗ ನೋಡಿ, ಅವರು ಶಿಶಿರೆಲ್ಲ ಬರ್ತಿದ್ದಾರೆ.
ಹ್ಮ್ ಎಲ್ರು ಬಂದಿದ್ರು.
ಆ ಮಹಾರಾಜ ಟಾಸ್ಕ್ ಅಲ್ಲಿ ಹೇಳ್ತಾರೆ, ಆ ಇದ್ ಕೊಡ್ತಾರೆ ಬ್ಲಾಕ್ ಹಾರ್ಟ್, ಆ ಹೇಳ್ದಾಕಿದಂತ. ಅವ್ರ ಸ್ಟ್ರಾಟಜಿ ಅವ್ರು ಯೂಸ್ ಮಾಡಿದ್ದಾರೆ. ಇಲ್ಲ ಅಂದಿದ್ರೆ ಈ ತರ ಸಿಮ್ ಸುಮ್ನೆ ಯಾವನೋ ಏನಪ್ಪಾ ಸ್ಟ್ರಾಟಜಿ ಕಿಂಗು ಗ್ರೇರಿಯ ಕಿಂಗ್ ಕೊಡಕ್ ಸಾಧ್ಯನೇ ಇಲ್ಲ ಯಾರುನು. ಅದು ಬರ್ಬೇಕು ನಮ್ಗೆ, ಬಂದಾಗ ನಾವೇ ಇಟ್ಕೊಂಡಿರ್ಬೇಕು, ಮತ್ತೆ ಬೇರೆಯವ್ರು ಕೊಡಕ್ ಹೋಗ್ಬಾರ್ದು.
ಹ್ಮ್ ಓಕೆ.
ಈಗ dhanaraj ಮೋಸ ಮಾಡಿದ್ರು ಗೊತ್ತಾ, ಹಿಂಗ್ ನೋಡೋದು.
ಹ್ಮ್
Hanumanta ಯಾಕೆ ನೋಡ್ಲಿಲ್ಲ? ದೋಸ್ತ ದೋಸ್ತ ಅನ್ಕೊಂಡೆ ಇಬ್ರು ಮನೆ ಬಾಗ್ಲ ಹತ್ರ ಕುತ್ಕೊಂಡು ಎಲ್ಲಾರ್ನು ಮನೆಯಿಂದ ಈಚೆ ಕಳಿಸ್ತಾರೆ. ಏನ್ಕೆ?
ಹ್ಮ್ ಹ್ಮ್
ಪಾಸಿಟಿವ್ ಆಗಾಡ್ಲಿ.
ಅಲ್ಲ, ಹನುಮಂತು
ಅದನ್ನ ನೋಡೇ ಇಲ್ಲ ನಾನು, ನೋಡಿದಿದ್ರೆ ದೋಸ್ತ.
ಓಕೆ, ನೋಡಿಲ್ಲ ಆಯ್ತು, ನೋಡ್ತಾರ ನೋಡ್ಲಿಲ್ವೋ? ಬಿಗ್ ಬಾಸ್ ನಿಮ್ಗೆ ಗೊತ್ತಾಯ್ತಾ? ಅದಾದ್ಮೇಲೆ ಏನಂದ್ರು, ಓ ನನಗ್ ಸುದೀಪ್ ಸರ್ ಬೈತಾರೆ, ಸುದೀಪ್ ಸರ್ ಬೈತಾರೆ. ಏನ್ಕೆ ಮಾಡಿರೋ ತಪ್ಪು ಒಪ್ಕೊಂಡಿದ್ರೆ ಯಾರ್ ಬೈತಿದ್ರು ನಿಮ್ಗೆ? ನಿಮ್ಗೆ ಹೇಳುದ ನಾವ್ ಮಾಡಕ್ಕೆ?
ಎಸ್
ಹೇಳುದ್ವ ನಾವ್ ಮಾಡಕ್ಕೆ? ನೀವೇ ಗೆದ್ಬಿಡ್ತೀರಂತ ಏನ್ಕೆ? ನೋಡಿ, ಅದ್ರಿಂದ ಮತ್ತೆ ಎಲಿಮಿನೇಷನ್ ನಾಮಿನೇಷನ್ ಅಂತ ಸ್ಟಾರ್ಟ್ ಮಾಡಿದ್ದಾರೆ.
ಹ್ಮ್
ಆ ಪೇಪರ್ ಎಲ್ಲ ಸುಟ್ಟೋದು ಯಾಕ್ ಬೇಕಿತ್ತಿವಲ್ಲ? ಮತ್
ಅಲ್ಲ, ಇದು ಎಲ್ಲ ಒಂದ್ ಕಡೆ ಬಿಗ್ ಬಾಸ್ ಟೀಮ್ ನವರೇ ಹೇಳ್ಕೊಂಡ್ ಕೊಟ್ಟು ಸ್ವಲ್ಪ ದಿನಗಳ ಕಾಲ ಇನ್ನೂನು ಬಿಗ್ ಬಾಸ್ ನ ಇನ್ನೊಂದ್ ಸ್ವಲ್ಪ ದಿನ ಎಳಿಬೋದಲ್ಲ ಅಂತ ಏನಾದ್ರು ಮಾಡ್ತಾ ಇದಾರ?
ಅಂದ್ರೆ ಸ್ಕ್ರಿಪ್ಟ್ ನಿಮ್ ಪ್ರ ನಿಮ್ ಪ್ರಕಾರ ಸ್ಕ್ರಿಪ್ಟ್ ಅಂತ ಹೇಳ್ತಾ ಇದ್ದೆ.
ಅಲ್ಲ, ನನ್ ಪ್ರಕಾರ ಅಲ್ಲ, ಹಂಗಿರ್ಬೋದಾ ಅಂತ ಕೇಳ್ತಾ ಇದ್ದೀನಿ.
ಹ್ಮ್ ಅಂದ್ರೆ ಜನಗಳ ಪ್ರಕಾರ ಹಂಗೆಲ್ಲ ಮಾಡಕ್ ಆಗಲ್ಲ. ಇಲ್ಲ
ಅಲ್ಲ ಕಣೋ, ನಾನು ಹೇಳಿದ್ದೆ ನಿನ್ಗೆ ಅರ್ಥ ಆಗ್ಲಿಲ್ಲ ರಜಾ. ಅಂದ್ರೆ ಈ ತರನೇನೆ ಎಲಿಮಿನೇಷನ್, ಮಿಡ್ ಎಲಿಮಿನೇಷನ್ ಅದು ಇದು ಅಂದ್ಕೊಂಡು ರೀ ಎಲಿಮಿನೇಷನ್ ಅಂದ್ಕೊಂಡು ಇನ್ನೂ ಒಂದ್ ಸ್ವಲ್ಪ ದಿನ ಮುಂದಕ್ಕೆ ತಗೊಂಡ್ ಹೋಗ್ತಾರ ಬಿಗ್ ಬಾಸ್ ನ ಅಂತ.
ಇಲ್ಲ, ಹಂಗಾಗಲ್ಲ. ಈಗ ಈ ಸೆಮಿಫಿನಾಲೆ ವೀಕು ಸುದೀಪ್ ಸರ್ ಬರ್ತಾರೆ, ಮಾತಾಡ್ತಾರೆ.
ಹ್ಮ್
ನೆಕ್ಸ್ಟ್ ಫೈನಲ್, ನೆಕ್ಸ್ಟ್ ವಾರನೇ ಫೈನಲ್.
ಹ್ಮ್
ಅವಾಗ ಅದ್ರಲ್ಲಿ ಯಾರ್ಯಾರು ಹೋಗ್ತಾರೆ, ಏನೇನ್ ಮಾತಾಡ್ತಾರೆ ಸುದೀಪ್ ಸರ್, ಎರಡ್ ಕೈ ಇರುತ್ತೆ.
ಹ್ಮ್
ಯಾರು ಇರ್ತಾರೆ ಯಾರಿಗೂ ಗೊತ್ತಿರಲ್ಲ. ಒಟ್ನಲ್ಲಿ ನಮ್ ಮನ್ಸಿಗೆ ಏನಂದ್ರೆ ಮಂಜಣ್ಣ ಗೆಲ್ಬೇಕು. ಎರಡ್ ಎರಡ್ ಕೈ ಯಾರ್ದಂತ ಹೇಳಕ್ ಆಗಲ್ಲ, ನಾವೇ ಫಿಕ್ಸ್ ಆಗಕ್ಕಾಗಲ್ಲ.
ಅದ್ರಲ್ಲಿ ಒಂದ್ ಕೈ ಮಂಜಣ್ಣಂದ ಆಗಿರ್ಬೇಕು.
ಹಾ ಹೌದು, ನನ್ ನಮ್ಮ ಆಸೆ ಅದು ಮಂಜಣ್ಣ ಗೆಲ್ಬೇಕಂತ.
ಈಗ ಓಕೆ, ಈ ಎರಡ್ ಸಾವಿರದ ಅಂದ್ರೆ ಹನ್ನೊಂದನೇ ಸೀಸನ್ ಬಿಗ್ ಬಾಸ್ ಏನಿದೆಯಲ್ಲ, ಈ ಬಿಗ್ ಬಾಸ್ ಕರೆಕ್ಟ್ ಆಗಿ ಆಡ್ತಲೇ ಇಲ್ಲ, ಕರೆಕ್ಟ್ ಆಗಿ ಇಲ್ವೇ ಇಲ್ಲ, ಹೆಂಗ್ ಬೇಕೋ ಹಂಗಿರುತ್ತೆ.
ಹೌದು,
ಮತ್ತೆ ಎಲಿಮಿನೇಷನ್ಸ್ ಕರೆಕ್ಟ್ ಆಗಿ ಮಾಡಲ್ಲ. ಏನು ಈ ವಾರ ಎಲಿಮಿನೇಷನ್ ಇವ್ರು ಆಗ್ತಾರೆ ಅನ್ನೋ ಒಂದು ಎಕ್ಸ್ಪೆಕ್ಟೇಷನ್ಸ್ ಅಲ್ಲಿ ನಾವ್ ಇರ್ತೀವಿ, ಆದ್ರೆ ಎಲಿಮಿನೇಷನ್ ಮಾಡಲ್ಲ ಅನ್ನೋದು ಎಷ್ಟೋ ಜನರ ಅಭಿಪ್ರಾಯ.
ಹಾ ಹೌದು. ಸೀಸನ್ ಟೆನ್ ಕಂಪೇರ್ ಮಾಡಿದ್ರೆ ಸೀಸನ್ ಲೆವೆನ್ ಸ್ವಲ್ಪ ವರ್ಸ್ಟ್ ಆಗಿದೆ.
ಹೊಸ್ದಾಗಿ ಹಾ
ಯಾಕಂದ್ರೆ ಚೈತ್ರ ಅದೆಲ್ಲ ಸ್ಕ್ರೀನ್ ಹಿಂದೆ, ಅದು ಸ್ಕ್ರೀನ್ ಎಳ್ದಾಗ ಹಿಂದೆ ಅಲ್ಲಿ ನೋಡಿದ್ದು ಹಿಂಗಿದೆ ಹಂಗಿದೆ ಮನಸ್ಸೆಲ್ಲ ಮಾಡಿ ತಪ್ಪು. ಹೌದು, ಮನಸ್ಸ ಮಾಡಿದೆಲ್ಲ ತಪ್ಪೇನೆ.
ಹ್ಮ್ ಹ್ಮ್
ಇನ್ನೊಂದ್ ಜಗದೀಶ್ ಸರ್ ಅವ್ರೇನಂದ್ರೆ ಅವ್ರ ಮೈಂಡ್ ಅಲ್ಲಿ ಇರ್ಲಿಲ್ಲ ಆತರ.
ಹ್ಮ್
ಮಂಜಣ್ಣನೇ ಹೌದು ಟೀಸ್ ಮಾಡಿದ್ರು ಅವ್ರನ್ನ, ಚಪ್ಪಲಿ ಎಸೆಯೋದು ಅವೆಲ್ಲ ಮಾಡಿದ್ರು, ಅದು ಓಕೆ ಒಪ್ಕೋತೀವಿ.
ಹ್ಮ್
ಜಗದೀಶ್ ಸರ್ ಹಂಗ್ ಮಾತಾಡಿ ತಪ್ಪು.
ಹ್ಮ್
ಇಲ್ಲಿದೆ ಅವರು ಇರ್ತಿದ್ರು, ಇವ ಇವ ಇಲ್ಲಿವರೆಗೂ ಅವ್ರು ಇರ್ತಿದ್ರು, ಆ ಮಾತ್ ಮಾತಾಡಿಲಿಲ್ಲ ಅಂದಿದ್ರೆ.
ಹ್ಮ್ ಹ್ಮ್
ಈಗ ನೀವ್ ಹೇಳಿದ್ರಿ ಅದೇ ಮುಂದೆ ದೂಕ್ತಾರೆ ಇನ್ನ ಅವೆಲ್ಲ ಆಗಲ್ಲ. ಈ ಈ
ಅಲ್ಲ, ಈಗ ಆಲೆ ಆಗೋಗಿದ್ಯಲ್ಲಪ್ಪ, ಈಗ ಆಲೆನ ಎಷ್ಟು ನೂರು ದಿನಗಳು ಕಳ್ದೋಗಿದೆ ಬಿಗ್ ಬಾಸ್ ಇಂದು.
ಹೌದು, ನೂರ ಹದಿನೈದು ಏನೋ.
ಹಾ, ನೂರ ಹತ್ತು ನೂರ ನೂರು ಚಿಲ್ಲರೆ ಆಗೋಗಿದೆ ಆಲೇನೆ.
ಹಾ ಹೌದು
ಸೊ ಬಿಗ್ ಬಾಸ್ ಸ್ಟಾರ್ಟ್ ಆದಾಗ ಫಸ್ಟ್ ಇದ್ದಿದ್ದು ನೂರು ದಿನಗಳ ಕಾಲ.
ಹೌದು
ನೂರು ದಿನಗಳು ಯಾರು ಬಿಗ್ ಬಾಸ್ ಅಂದ್ರೆ ನೂರು ದಿನ, ತೊಂಬತ್ತೆಂಟು ದಿನ, ತೊಂಬತ್ತೆಂಟು ದಿನ ಬಿಗ್ ಬಾಸ್ ಮನೇಲಿ ಇರ್ಬೇಕು, ತೊಂಬತ್ತೊಂಬತ್ತನೇ ದಿನ ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಕರ್ಕೊಂಡ್ ಬರ್ತಾರೆ ಫಿನಾಲೆಗೆ.
ಹೌದು.
ಸೊ ಈಗ ನೂರ ಹದಿನೈದು ನೂರು ಚಿಲ್ಲರೆಗಳು ಆಗೋಗ್ಬಿಟ್ಟಿದೆ ಅಲ್ಲೇ. ಈ ತರ ಇನ್ನು ಎಷ್ಟು ದಿನ ಮುಂದೆ ಎಳಿತಾರೆ ಅಂತ?
ಈ ಅದೇ ನಾನು ಹೇಳಿಲ್ಲ, ಈ ವಾರ ಸೆಮಿಫಿನಾಲೆ ನೆಕ್ಸ್ಟ್ ಫಿನಾಲೆನೆ.
ಹ್ಮ್
ಈಗ ಅವ್ರಿಗೆ ಮೈಂಡ್ ಬರ್ಬೇಕು, ಇವ್ರನ್ನೆಲ್ಲ ಇವಾಗ ನಾಮಿನೇಟ್ ಆಗಿದ್ದಾರೆ, ಇವ್ರನ್ನ ಯಾರು ಹೋಗ್ತಾರೆ ಅಂತ ಜನಗಳು ಡಿಸೈಡ್ ಮಾಡ್ತಾರೆ ಓಟ್ ಹಾಕಿ.
ಹ್ಮ್
ಈಗ ಇಬ್ರು ಹೋಗ್ತಾರಲ್ವಾ, ಇಬ್ರು ಆದ್ಮೇಲೆ ಟಾಪ್ ಫೈವ್ ಆಗ್ತಾರೆ.
ಹ್ಮ್
ಲಾಸ್ಟ್ ಸೀಸನ್ ಅಲ್ಲಿ ಟಾಪ್ ಸಿಕ್ಸ್ ಬಂದಿದ್ರು, ಜನಗಳ ಹತ್ರ ಓಟ್ ಹಾಕಿದ್ರು.
ಹ್ಮ್
ಈ ಸಲಿನೂ ಅಷ್ಟೇ, ಅಷ್ಟು ಜನ ಓಟ್ ಹಾಕ್ತಿದ್ದಾರೆ. ಗೆಲ್ಲಿ ಯಾರು ಗೆಲ್ತಾರೆ ಹೇಳಕ್ಕಾಗಲ್ಲ.
ಹ್ಮ್
ನಾವು ನಮ್ ಅನ್ಸಿಕೆ ನಮ್ಗಿದ್ರೆ ನಾ
ನಮ್ ಮನ್ಸು ನಮ್ಗೆ ಒಳ್ಳೇದ್ ಮಾಡಿದ್ರೆ ದೇವರು.
ದೇವ್ರು ಅದೊಂದ್ ಡೈಲಾಗ್ ಈಗ
ಅಲ್ಲ, ನೀನೇ ತೋರಿಸ್ತಲ್ಲ ನಮ್ ಮನ್ಸು.
ಒಳ್ಳೇದ್ ಮಾಡಿದ್ರೆ ದೇವ್ರು. ಹೌದು,
ಸೂಪರ್ ಆಗಿ ಮಾತಾಡ್ದೆ ಕಣೋ.
thank you.